ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಅರುಣ್ ಕುಮಾರ್ ಮಾತಾಡಕತ್ತೀನಿ. ಇವತ್ತೇನಪ್ಪ ವಿಷಯ ಅಂತಂದ್ರೆ, ಮೇ ಏಳನೇ ತಾರೀಕಿಗೆ ಏನು ಆಪರೇಷನ್ ಸಿಂಧೂರ ಮಾಡಿ ಪಾಕಿಸ್ತಾನದೊಳಗ ಉಗ್ರ ನೆಲೆಗಳ ಮೇಲೇನೆ ಭಾರತದವ್ರು ಯುದ್ಧ ಮಾಡಿ ಬಂದ್ರಲ್ರಿ, ಭಾಳ ಖುಷಿ ಆಗೈತಿ. ಅದಾದ್ಮೇಲೂ ಎರಡು ದಿವಸ ಕಂಟಿನ್ಯೂ ಆಗಿ ಯುದ್ಧ ನಡೀತು. ಅವರು ನಮ್ಮ ಮ್ಯಾಗ ಬಾಣ ಬಿಟ್ರು, ನಾವು ಅವ್ರ ಮ್ಯಾಗ ಬಾಣ ಬಿಟ್ವಿ. ಏನೈತಲ್ರಿ, ಭಾರಿ ಭಾರಿ ಅಂದ್ರೆ ನೋಡಕ್ಕೆ ಭಾರಿ ಖುಷಿಯಾಗಿತ್ತು. ನುಗ್ಗಿ ಹೊಡೆದೇವಿ ನಾವು. ಏನು ನಮ್ಮ ಭಾರತದವ್ರಿಗೆ ಏನು ಹಾನಿಯಾಗಿಲ್ಲ, ಭಾಳ ಖುಷಿ ವಿಚಾರ. ಪಾಕಿಸ್ತಾನ ಇನ್ಯಾರು ದಿವ್ಸ ಏನಾರ ಯುದ್ಧ ಮಾಡಿ ಹಿಡಿತ ಕರೆ ಅಂತಂದ್ರೆ ನಾವು ಲಾಹೋರ್ದಾಗ ಜೆಂಡಾ ಹಾರಿಸೇ ಬಿಡ್ತಿದ್ವಿ. ಆದ್ರ ಕರೆ ನಮ್ಗೆ ಏನಾಯ್ತು, ದೊಡ್ಡಣ್ಣ ಬಂದ. ದೊಡ್ಡಣ್ಣ ಬಂದು ಯುದ್ಧ ಮಾಡಬ್ಯಾಡ್ರಿಪ್ಪ, ಒಂದ್ ಎರಡು ದಿವ್ಸ ತಡೀರಿ, ಅಥವಾ ಯುದ್ಧ ವಿರಾಮ ಮಾಡ್ಬೇಡ್ರಿ, ಇದು ಯುದ್ಧ ಮಾಡಬ್ಯಾಡ್ರಿ, ಸ್ವಲ್ಪ ಸಮಾಧಾನ ತೋರಿ, ಬಿಳಾರು ಆರಾಮಿರ್ರಿ ಅಂತೇಳಿ ಅವ್ನ ಮಾತು ಕೇಳಿ ಕದನ ವಿರಾಮ ಮಾಡಿದ್ವಿ. ಆದ್ರೆ ಪಾಕಿಸ್ತಾನದವ್ರಿಗೆ ಕದನ ವಿರಾಮ ಅಂದ್ರೆ ಒಂದು ಐದು ನಿಮಿಷ ಪಿಕ್ಚರ್ನಾಗ ಇಂಟರ್ವಲ್ ಬಂದರ್ಗತಿ ಅಂತ ತಿಳ್ಕೊಂಬಿಟ್ಟಿದ್ರು ಅವರು. ಮತ್ತೊಂದು ಅರ್ಧ ತಾಸು ಬಿಟ್ಟು ಮತ್ತೆ ಬಾಣ ಬಿಡಕ್ಕೆ ಚಾಲೂ ಮಾಡಿದ್ರು. ನಾವು ಏನು ಖಾಲಿ ಕುಂತಿದ್ದಿಲ್ರಿ, ಅವ್ರ ಬಾಣಕ್ಕೆ ಬರೋಬ್ಬರಿ ತಿರುಗೇಟ್ ಹೊಡೆದೇವಿ. ಈಗ ಸದ್ಯಕ್ಕೆ ಯುದ್ಧ ನಿಂತೈತಿ. ಯುದ್ಧ ನಿನ್ ಯುದ್ಧ ಚಲೋ ಆದಾಗಿಂದ ಏನಾಗಿತ್ತಪ್ಪ ಅಂತಂದ್ರೆ I P ಎಲ್ನ ರದ್ದು ಮಾಡೋಕೆ ಆದೇಶ ಮಾಡಿದ್ರು. ಯಾಕಂದ್ರೆ ಯಾವ ಆಟಗಾರರಿಗೂ ತೊಂದರೆ ಆಗಬಾರ್ದು, ನೋಡಾಕ್ ಬಂದಿರೋ ಯಾವ ಪ್ರೇಕ್ಷಕರಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿ ಗೌರ್ಮೆಂಟಿಂದ ಏನಾಗಿತ್ತು, I P L ರದ್ದು ಮಾಡಿದ್ರಿ. I P L ರದ್ದು ಮಾಡಿದಕ್ಕೆ ಏನಾಗಿತ್ತು ರೀ, ಇವು ಪಕ್ಕದ ಮನೆ ಅಂಕಲ್ಗಳು ಏನದಾವಲ್ರಿ, ಹೆಂಡ್ಯಾನ್ ಹುಳ ಎದ್ದಂಗೆ ಎದ್ದು ಈ ಸಲ ಕಪ್ಪು ಲಾಲಿಪಪ್ಪು ಅಂತೇಳಿ ಕಾಡ್ಸಾಕ್ ಚಾಲೂ ಮಾಡಿದ್ರು. ಈಗ ಯುದ್ಧ ಸಮಾಧಾನ ಆಗೈತಿ, ನಿಂತೈತಿ. ವಾಪಸ್ ಮತ್ತೆ I P L ಚಲೋ ಆಗ್ಬೇಕಂತ ಹೇಳಿ ತೀರ್ಮಾನ ಮಾಡ್ಯಾರ. ಇದ ಏನು ಉಳ್ದಾವಲ್ರಿ ಹದಿನಾರು ಮ್ಯಾಚ್, ಹದಿನಾರು ಮ್ಯಾಚನ್ನು ಈ ವಾರದಾಗ ಚಾಲೂ ಮಾಡ್ಬೇಕಂತ ಮಾಡ್ಯಾರ. ಅದು ಎಲ್ಲೆಲ್ಲಿ ಅಂದ್ರೆ ಚನ್ನೈ, ಹೈದರಾಬಾದ್ ಮತ್ತು ನಮ್ಮ ಬೆಂಗಳೂರೊಳಗೆ ಚಾಲೂ ಮಾಡ್ಬೇಕಂತ ಮಾಡ್ಯಾರ್ರಿ. ಇವತ್ತು ರಾತ್ರಿ ಒಳಗೆ ಏನು ಬ ಮ್ಯಾಚ್ ಅದಾವಲ್ರಿ, ಅವನ್ನೆಲ್ಲ ಯಾವ ಯಾವ ಟೀಮ್ ಜೊತೆ ಯಾವ್ಯಾವಾಗ ಆಡ್ಬೇಕು ಅನ್ನೋದನ್ನ ಶೆಡ್ಯೂಲ್ನ ಆಯಾ ಟೀಮಿಗೆ ಕಳಿಸ್ತಾರ. ಮತ್ತು ಮೇ ಮೂವತ್ತನೇ ತಾರೀಕು ಐತಲ್ರಿ, ಪಕ್ಕಾ ಫೈನಲ್ ನಡೆದ ನಡಿತೈತಿ. ಆರ್ ಸಿ ಬಿ ಕಪ್ ಗೆದ್ದ ಗೆಲ್ತೈತಿ. ಏನು ಈಗ ಆರೆಂಜ್ ಕ್ಯಾಪ್ ಒಳಗೆ ವಿರಾಟ್ ಕೊಹ್ಲಿ, ನಮ್ಮ ಕಿಂಗ್ ಕೊಹ್ಲಿ ಎರಡನೇ ಸ್ಥಾನದಾಗ ಅದಾರಲ್ರಿ, ಐದ್ನೂರ ಐದು ರನ್ ಹೊಡೆದೆ. ನೆಕ್ಸ್ಟ್ ಮ್ಯಾಚ್ ನಮ್ದ ಐತಿ. ಮತ್ತೊಂದು ಹಾಫ್ ಸೆಂಚುರಿ ಹೊಡಿತೈತಿ ಕಿಂಗ್ ಕೊಹ್ಲಿ. ಮತ್ತೆ ಆರೆಂಜ್ ಕ್ಯಾಪು ನಮ್ದ, ಈ ಸಲ ಕಪ್ಪು ನಮ್ದ. ಎಲ್ಲಾರು ಬರೀ ನಮ್ಮ ಚಾನಲ್ ವಿಡಿಯೋ ನೋಡಿ ನೋಡಿ ಸುಮ್ಮನೆ ಆಗತ್ತೀರಿ. ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಐತಿ ತೆಳಗ, ಸಬ್ಸ್ಕ್ರೈಬ್ ಹೊಡ್ರಿ, ಬೆಲ್ ಬಟನ್ ಹೊಡ್ರಿ. ಬೆಲ್ ಬಟನ್ ಹೆಂಗ್ ಹೊಡಿಬೇಕಂತಂದ್ರ ನೆಕ್ಸ್ಟ್ I P L cup ಗೆದ್ದಟ್ಟ ಖುಷಿ ಆಗಿರ್ಬೇಕು ನಮ್ಗೆ. ನೋಡ್ರಿ, ಬೆಲ್ ಬಟನ್ ಹೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ಸಲ ಕಪ್ ನಮ್ದ.